ನಮಸ್ಕಾರ. ಇವತ್ತಿನ ನಮ್ಮ ಡೀಪ್ ಡೈವ್ ಅಲ್ಲಿ ಆ, ರೇಷನ್ ಕಾರ್ಡ್ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮುಖ್ಯವಾದ ಸರ್ಕಾರದ ಪ್ರಕಟಣೆ ಬಂದಿದೆ. ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ.
ಹ್ಮ್
ನಮ್ಮತ್ರ ಇರೋ ಮಾಹಿತಿ ಪ್ರಕಾರ ರೇಷನ್ ಕಾರ್ಡಲ್ಲಿ ಏನಾದರೂ ತಿದ್ದುಪಡಿ ಮಾಡಬೇಕಂದ್ರೆ ಅದಕ್ಕೆ ಒಂದು ಸ್ಪೆಷಲ್ ಟೈಮ್ ಬರ್ತಾ ಇದೆ.
ಹೌದು.
ಸೊ ನಮ್ಮ ಇವತ್ತಿನ ಚರ್ಚೆ ಏನಂದ್ರೆ, ಈ ಟೈಮ್ ಯಾವಾಗ, ಏನೇನ್ ಬದಲಾವಣೆ ಮಾಡ್ಕೋಬಹುದು, ಮತ್ತೆ ಮುಖ್ಯವಾಗಿ ಈ ನಿರ್ದಿಷ್ಟ ಟೈಮ್ ಯಾಕೆ ಇಂಪಾರ್ಟೆಂಟ್, ಅದನ್ನ ಅರ್ಥ ಮಾಡ್ಕೊಳ್ಳೋಣ.
ಸರಿ.
ಈಗ ಗೊತ್ತಾಗಿರೋ ಹಾಗೆ ಈ ತಿದ್ದುಪಡಿ ಮಾಡಕ್ಕೆ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಶುರುವಾಗಿ ಆಗಸ್ಟ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಟೈಮ್ ಇರುತ್ತೆ.
ಹೌದು, ಒಂದ್ ತಿಂಗಳು ಪೂರ್ತಿ.
ಸರಿ, ಹಾಗಾದರೆ ಈ ಒಂದು ತಿಂಗಳ ಅವಕಾಶದಲ್ಲಿ ಆಕ್ಚುಲಿ ಏನೆಲ್ಲ ಮಾಡ್ಬೋದು, ಸ್ವಲ್ಪ ಡೀಟೇಲ್ ಆಗಿ ನೋಡೋಣವಾ?
ಖಂಡಿತ. ಈ ಪ್ರಕಟಣೆಯ ವಿಶೇಷತೆನೇ ಅದು. ಅಂದ್ರೆ ಇದು ಬರೀ ಚಿಕ್ಕ ಪುಟ್ಟ ತಪ್ಪು ಸರಿ ಮಾಡೋದಕ್ಕೆ ಮಾತ್ರ ಅಲ್ಲ.
ಓ.
ಈ ಟೈಮಲ್ಲಿ ಜನರು ತಮ್ಮ ರೇಷನ್ ಕಾರ್ಡಲ್ಲಿ ತುಂಬಾ ಮುಖ್ಯವಾದ ಬದಲಾವಣೆಗಳನ್ನ ಮಾಡ್ಕೋಬಹುದು. ಉದಾಹರಣೆಗೆ, ಈಗ ಹೊಸ ಸದಸ್ಯರ ಹೆಸರು ಸೇರ್ಸೋದು.
ಹಾ, ಸರಿ.
ಅಥವಾ ಈಗಿರೋ ಹೆಸರನ್ನ ಸರಿಪಡಿಸೋದು, ಏನೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೆ. ಆಮೇಲೆ ಕುಟುಂಬದ ಸದಸ್ಯರ ಹೆಸರು ತೆಗಿಬೇಕಿದ್ರೆ ಅದು ಮಾಡ್ಬೋದು.
ಹ್ಮ್.
ಮತ್ತೆ ಫೋಟೋ ಚೇಂಜ್ ಮಾಡೋದು ಕೂಡ, ಕುಟುಂಬದ ಮುಖ್ಯಸ್ಥರು ಯಾರು ಅಂತ ಚೇಂಜ್ ಮಾಡೋದು.
ಓಹೋ, ಅದು ಕೂಡ ಇದೆಯಾ?
ಹೌದು. ಅಷ್ಟೇ ಅಲ್ಲ, ತಾವು ರೇಷನ್ ತಗೊಳ್ಳೋ ಅಂಗಡಿ, ಅಂದೇ ನ್ಯಾಯಬೆಲೆ ಅಂಗಡಿ, ಅದನ್ನೂ ಬದಲಾಯಿಸ್ಕೊಳ್ಳೋಕೆ ಅವಕಾಶ ಇದೆ.
ಓ, ಇದು ಇದು ನಿಜವಾಗ್ಲೂ ಗಮನಿಸಬೇಕಾದ ವಿಷಯ. ಬರೀ ಹೆಸರು ಸರಿ ಮಾಡೋದಲ್ಲ, ಮುಖ್ಯಸ್ಥರ ಬದಲಾವಣೆ, ಅಂಗಡಿ ಬದಲಾವಣೆ, ಇಂಥ ದೊಡ್ಡ ವಿಷಯಗಳು ಇದರಲ್ಲೂ ಸೇರಿದೆ ಅನ್ನೋದು ಇಂಟ್ರೆಸ್ಟಿಂಗ್.
ಹೌದು ಹೌದು.
ಅದರಲ್ಲೂ ಕುಟುಂಬದ ಮುಖ್ಯಸ್ಥರ ಬದಲಾವಣೆ ಅಂತ ಹೇಳಿದ್ರಿ. ಅದು ಸಾಮಾನ್ಯವಾಗಿ ಕೆಲವು ಸರ್ಕಾರಿ ಸ್ಕೀಮ್ಗಳ ಎಲಿಜಿಬಿಲಿಟಿ ಮೇಲೆ ಎಫೆಕ್ಟ್ ಆಗುತ್ತಲ್ವೇ?
ಹೌದು, ನೀವ್ ಹೇಳಿದ್ದು ಕರೆಕ್ಟ್. ಕುಟುಂಬದ ಮುಖ್ಯಸ್ಥರ ಮಾಹಿತಿ ಇದೆಯಲ್ಲ, ಅದು ಕೆಲವೊಂದ್ಸಲ ಸರ್ಕಾರದ ಯೋಜನೆಗಳ ಫಲಾನುಭವಿಗಳನ್ನ ಗುರುತಿಸೋಕೆ ತುಂಬಾನೇ ಮುಖ್ಯ ಆಗತ್ತೆ.
ಹ್ಮ್.
ಹಾಗಾಗಿ ಅದನ್ನ ಅಪ್ಡೇಟ್ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಅದೇ ತರ ಈಗ ಯಾರಾದ್ರೂ ಮನೆ ಚೇಂಜ್ ಮಾಡಿದ್ರೆ ನ್ಯಾಯಬೆಲೆ ಅಂಗಡಿ ಬದಲಾಯಿಸ್ಕೊಳ್ಳೋದು ಕೂಡ ಒಂದ್ ಸವಾಲಾಗಿರುತ್ತೆ ಕೆಲವರಿಗೆ.
ಹ್ಮ್. ಹೌದು, ಕರೆಕ್ಟ್.
ಸರಿಯಾದ ಅಂಗಡಿ ಸಿಗ್ಲಿಲ್ಲ ಅಂದ್ರೆ ರೇಷನ್ ತಗೊಳ್ಳೋದ್ರಲ್ಲಿ ತೊಂದ್ರೆ ಆಗ್ಬೋದು. ಸೊ ಈ ವಿಶೇಷ ಅವಧಿ ಏನಿದೆ, ಇದು ಇಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ.
ಅಂದ್ರೆ ಸಾಮಾನ್ಯವಾಗಿ ವರ್ಷಪೂರ್ತಿ ಈ ಥರದ ಬದಲಾವಣೆ ಮಾಡೋಕೆ ಅವಕಾಶ ಇರುತ್ತಲ್ವಾ? ಆದರೆ ಈ ನಿರ್ದಿಷ್ಟ ವಿಂಡೋ, ಅಂದ್ರೆ ಈ ಒಂದು ತಿಂಗಳು, ಇದು ಯಾಕಿಷ್ಟು ಮುಖ್ಯ? ನಾರ್ಮಲ್ ಪ್ರಾಸೆಸ್ಗಿಂತ ಇದೇನಾದ್ರೂ ಸುಲಭನಾ?
ಆ ಇಲ್ಲಿ ಎರಡು ಮುಖ್ಯ ವಿಷಯಗಳನ್ನ ಗಮನಿಸ್ಬೇಕು. ಒಂದು, ನೀವ್ ಹೇಳ್ದ ಹಾಗೆ ಟೈಮ್ ಲಿಮಿಟ್.
ಹೌದು.
ಈ ಎಲ್ಲಾ ಬದಲಾವಣೆಗಳಿಗೆ ಅವಕಾಶ ಇರೋದು ಬರೀ ಒಂದು ತಿಂಗಳು, ಆಗಸ್ಟ್ ಒಂದರಿಂದ ಆಗಸ್ಟ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದು. ಇದು ಏನೋ ಒಂದು ಅರ್ಜೆನ್ಸಿ ಇದೆ ಅಂತ ತೋರ್ಸುತ್ತೆ.
ಸರಿ.
ಎರಡನೇದಾಗಿ, ನೀವು ಕೇಳ್ದ ಹಾಗೆ ಈ ಥರದ ಸ್ಪೆಷಲ್ ಡ್ರೈವ್ ಅಥವಾ ಅಭಿಯಾನಗಳು ನಡೆಯುವಾಗ ಪ್ರಕ್ರಿಯೆಗಳು ಸ್ವಲ್ಪ ಸಿಂಪ್ಲಿಫೈಡ್ ಆಗಿರೋ ಸಾಧ್ಯತೆ ಇರುತ್ತೆ.
ಓ, ಹಾಗಾ?
ಹೌದು. ಬಹುಶಃ ಇದಕ್ಕಂತಾನೆ ಸ್ಪೆಷಲ್ ಆನ್ಲೈನ್ ಪೋರ್ಟಲ್ ಇರ್ಬೋದು ಅಥವಾ ಸೇವಾ ಕೇಂದ್ರಗಳಲ್ಲಿ ಎಕ್ಸ್ಟ್ರಾ ಸ್ಟಾಫ್ ಇರ್ಬೋದು. ಅಂದ್ರೆ ವರ್ಷ ಪೂರ್ತಿ ಇರೋ ನಾರ್ಮಲ್ ಪ್ರೊಸೆಸ್ಗೆ ಹೋಲಿಸಿದ್ರೆ ಈ ತರದ ಕ್ಯಾಂಪೇನ್ ಟೈಮಲ್ಲಿ ಕೆಲಸ ಬೇಗ ಆಗ್ಬೋದು.
ಓ, ಹಾಗಿದ್ರೆ ತಮ್ಮ ದಾಖಲೆಗಳನ್ನ ಸರಿಪಡಿಸ್ಕೊಳ್ಳೋಕೆ ಕಾಯ್ತಾ ಇರೋರಿಗೆ ಇದೊಂದು ಒಳ್ಳೆ ಅವಕಾಶ ಇದ್ದ ಹಾಗೆ.
ಖಂಡಿತವಾಗ್ಲು. ಇದರ ಹಿಂದೆ ಒಂದು ದೊಡ್ಡ ಕಾರಣ ಇರ್ಬೋದು. ಅಂದ್ರೆ ಸರ್ಕಾರಗಳು ಯಾಕೆ ಈ ಥರದ ಅಭಿಯಾನಗಳನ್ನ ಆಗಾಗ ಮಾಡ್ತವೆ ಅಂದ್ರೆ, ಬಹುಶಃ ಯಾವುದೋ ಹೊಸ ಯೋಜನೆ ಜಾರಿಗೆ ತರೋ ಮುಂಚೆ ಡೇಟಾಬೇಸ್ ಕ್ಲೀನ್ ಮಾಡೋದಿರ್ಬೋದು.
ಹ್ಮ್ ಓ, ಸರಿ ಸರಿ.
ಅಥವಾ ಈಗ ಆಧಾರ್ ಇದೆ, ಬೇರೆ ಡೇಟಾಬೇಸ್ ಇದೆ, ಅದ್ರ ಜೊತೆಯೆಲ್ಲ ಲಿಂಕ್ ಮಾಡಿ ಮಾಹಿತಿನ ಸರಿಪಡಿಸೋದಿರ್ಬೋದು. ಒಟ್ಟಾರೆಯಾಗಿ ಹೇಳೋದಾದ್ರೆ, ನಾಗರಿಕರ ದಾಖಲೆಗಳು ಎಷ್ಟು ಕರೆಕ್ಟಾಗಿರುತ್ತೋ, ಸರ್ಕಾರದ ಸೌಲಭ್ಯಗಳು ಅಷ್ಟು ಸುಲಭವಾಗಿ ಮತ್ತೆ ಸರಿಯಾದ ಜನರಿಗೆ ತಲುಪುತ್ತೆ.
ಹ್ಮ್ ಹ್ಮ್
ಇದು ಒಂದು ಒಳ್ಳೆ ಆಡಳಿತದ ಭಾಗ ಅಲ್ವಾ?
ಹೌದು ಹೌದು. ಆ, ಹಾಗಾದ್ರೆ ನಾವು ಒಟ್ಟಾರೆಯಾಗಿ ತಿಳ್ಕೊಂಡಿದ್ದೇನು ಅಂದ್ರೆ, August two thousand twenty five ಆ ಪೂರ್ತಿ ತಿಂಗಳು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟ ಹಾಗೆ ಆಲ್ಮೋಸ್ಟ್ ಎಲ್ಲ ಮುಖ್ಯವಾದ ತಿದ್ದುಪಡಿಗಳನ್ನ, ಅಂದ್ರೆ ಹೆಸರು ಸೇರಿಸೋದ್ರಿಂದ ಹಿಡಿದು ನ್ಯಾಯಬೆಲೆ ಅಂಗಡಿ ಚೇಂಜ್ ಮಾಡೋ ತನಕ ಎಲ್ಲದಕ್ಕೂ ಒಂದು ವಿಶೇಷವಾದ ಮತ್ತೆ ಬಹುಶಃ ಸ್ವಲ್ಪ ಸುಲಭವಾದ ಅವಕಾಶ ಸಿಗುತ್ತೆ.
ಹೌದು, ಖಂಡಿತ. ಇದನ್ನ ಬರೀ ಒಂದು ಟೆಕ್ನಿಕಲ್ ಅನೌನ್ಸ್ಮೆಂಟ್ ಅಂತ ನೋಡ್ಬಾರ್ದು. ಇದು ನಾಗರಿಕರಿಗೆ ತಮ್ಮ ಒಂದು ಇಂಪಾರ್ಟೆಂಟ್ ದಾಖಲೆಯನ್ನ ಸರಿಪಡಿಸ್ಕೊಂಡು ಅದಕ್ಕೆ ಲಿಂಕ್ ಆಗಿರೋ ಸೌಲಭ್ಯಗಳನ್ನ ಯಾವುದೇ ತೊಂದರೆ ಇಲ್ಲದೆ ಪಡ್ಕೊಳ್ಳಕ್ಕೆ ಕೊಟ್ಟಿರೋ ಒಂದು ಮುಖ್ಯವಾದ ಅವಕಾಶ.
ಹ್ಮ್ ಸೊ ಯಾರ್ಯಾರು ತಮ್ಮ ದಾಖಲೆಗಳನ್ನ ಅಪ್ಡೇಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದಾರೋ ಅವರು ಈ ಅವಕಾಶನ ಖಂಡಿತ ಬಳಸ್ಕೊಳ್ಳೋದು ಒಳ್ಳೇದು.
ಖಚಿತವಾಗಿಯೂ. ಈ ಡೀಪ್ ಡೈವ್ ಮುಗ್ಸೋ ಮುಂಚೆ ಒಂದು ಕೊನೆ ಯೋಚನೆ. ಈಗ ಈ ಸ್ಪೆಸಿಫಿಕ್ ತಿದ್ದುಪಡಿ ಅಭಿಯಾನ ಬಿಟ್ಟು ಮುಂದೆ ಫ್ಯೂಚರಲ್ಲಿ ಈ ಸಿಟಿಸನ್ ಡೇಟಾ ಮ್ಯಾನೇಜ್ಮೆಂಟ್ ಇದೆಯಲ್ಲ, ಅದು ಹೇಗೆ ಬದಲಾಗಬಹುದು? ಅಂದ್ರೆ ಈ ತರ ಆಗಾಗ ಸ್ಪೆಷಲ್ ಡ್ರೈವ್ ಮಾಡೋ ಬದಲು ಮಾಹಿತಿ ಅಪ್ಡೇಟ್ ಮಾಡೋದು ಇನ್ನೂ ಕಂಟಿನ್ಯೂಸ್ ಆಗಿ ಇನ್ನೂ ಸುಲಭವಾಗೋ ಸಿಸ್ಟಮ್ ಏನಾದ್ರೂ ಬರುತ್ತಾ?
ಹ್ಮ್ ಅದು ಯೋಚನೆ ಮಾಡಬೇಕಾದ ವಿಷಯ.
ಹೌದು, ಇದು ಮುಂದಿನ ದಿನಗಳಲ್ಲಿ ನಾವು ಗಮನಿಸಬೇಕಾದ ಒಂದು ಅಂಶ ಇರಬಹುದು.